ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಭಗವದ್ಗೀತೆಯ 35ನೇ ಮತ್ತು 36ನೇ ಶ್ಲೋಕವನ್ನು ತಿಳ್ಕೊಳ್ಳೋಣ, ಅದರ ಬಗ್ಗೆ ಚರ್ಚಿಸೋಣ. ಇವತ್ತಿನ ದಿನ ನಾವು ನಿರಂತರವಾಗಿ ಕೃಷ್ಣನ ಒಂದು ಜಪ ಮಾಡ್ಕೊಂಡ್ಬಂದಿವಿ, ಅದರ ಶ್ಲೋಕವನ್ನು ನಾವು ತಿಳ್ಕೊಂಡಿವಿ. ಯಾವುದಪ್ಪ ಅದು ಶ್ಲೋಕ ಅಂದರೆ, ಹರೇ ಕೃಷ್ಣ ಹರೇ ರಾಮ್ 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 ಹರೇ ಹರೇ. ಈ ಶ್ಲೋಕವನ್ನು ಮೊದಲಿಂತಾನೆ ನಾವು ಹೇಳ್ಕೊಂಬಂದಿದ್ವಿ, ಈಗಲೂ ಹೇಳ್ಕೊಂಡು ಹೋಗೋಣ. ಈಗಿನ ಒಂದು ಕೃಷ್ಣನ ಒಂದು ಜಪ ಮಾಡಿದ ನಂತರ 35ನೇ ಮತ್ತು 36ನೇ ಶ್ಲೋಕಕ್ಕೆ ಹೆಜ್ಜೆ ಇಡೋಣ. ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಶ್ಲೋಕವನ್ನು ನಿರಂತರವಾಗಿ ದಿನನಿತ್ಯವಾಗಿ 11 ಬಾರಿ ಜಪ ಮಾಡಿ ನಿಮ್ಮ ಕಾರ್ಯಸಿದ್ಧಿಗೆ ನೀವು ಹೋಗಬಹುದು. ಮತ್ತು ಇದು 11 ಬಾರಿ ಮಾಡಿದ ನಂತರ ನಿಮ್ಮ ಸಂಕಷ್ಟಗಳು, ಕಷ್ಟಗಳು ಎಲ್ಲ ಆಗಿನ ಸ್ಥಿತಿಗೆ ಮಾತ್ರ ಇರುತ್ತೆ ಮತ್ತು ಪರಿಹಾರ ಇಮಿಡಿಯೇಟ್ಲಿ ಆಗ್ಬಿಡುತ್ತೆ. ಮತ್ತು ಇವತ್ತಿನ ದಿನ 35 ಮತ್ತು 36ನೇ ಶ್ಲೋಕವನ್ನು ತಿಳ್ಕೊಳ್ಳೋಣ. ಹನುಮಂತಂ ಧೃತರಾಷ್ಟ್ರನಂ ಸೌ ಬನ್ವದ್ದನಂ ಸಜ್ಜನಂ ಯಂ ಕತ್ತಂ ತತ್ವ ಸಕ್ನಿತಂ ಸಮ್ಯ ಮಾಧವಂ. ಇದರ ಅರ್ಥ ಏನಪ್ಪ ಅಂದರೆ, ಇಂತಹ ಆಕ್ರಮಣಕಾರಗಳನ್ನು ಕೊಂದರೆ ನಮಗೆ ಪಾಪವೇ ಘಟಿಸುತ್ತದೆ. ಆದ್ದರಿಂದ ಧೃತರಾಷ್ಟ್ರನ ಮಕ್ಕಳನ್ನು, ತಮ್ಮ ಸ್ನೇಹಿತರನ್ನು ನಾವು ಕೊಲ್ಲುವುದು ಸರಿಯಲ್ಲ. ಭಾಗ್ಯದೇವತೆಯಾದ ಪತಿಯಾದ ಶ್ರೀಕೃಷ್ಣನೇ ನಮ್ಮ ಬಂಧುಗಳನ್ನೇ ಕೊಂದು ನಾವು ಏನೇನು ಪಡೆಯುತ್ತೇವೆ? ನಾವು ಸುಖವಾಗಲು ಹಾಗೆ ಸಾಧ್ಯ ಅಂತ ಹೇಳ್ತಾನೆ. ಮತ್ತು 36ನೇ ಶ್ಲೋಕ ಏನಪ್ಪ ಅಂದರೆ, ಯದ್ಯಾ ಪದ್ಯತೆ ನ ಪಶ್ಯನಿತ್ಯಂ ಲೋಭೋ ಕ್ಷತೇಸ್ತಸಂ ಕುಲಕ್ಷೇತ್ರಕೃತಂ ದೃಷ್ಟಂ ಮಿತ್ರಂ ದ್ರೋಹಿ ಚ ಪಕತ್ತಂ. ಇದರ ಅರ್ಥ ಏನಪ್ಪ ಅಂದರೆ, ಕತ್ತಂ ನ ಸಜ್ಞಾನಂ ಭೀಂ ಪಪ್ಸನಿಸ್ಮೃತಂ ಕಲ್ಪವೃಕ್ಷಕೃತಂ ದ್ವೇಷಂ ಪ್ರಶಸ್ವಿನಾರ್ದನಂ.
ಇದರ ಅರ್ಥ ಏನಪ್ಪ ಅಂದ್ರೆ, ಹೇ ಜನಾರ್ದನ, ಈ ಜನರ ಹೃದಯಗಳು ಸಂಪೂರ್ಣವಾಗಿ ದುರಾಶೆಗೆ ಅವಶ್ಯವಾಗಿದೆ. ತಮ್ಮ ಕುಟುಂಬಗಳನ್ನು ಕೊಲ್ಲಲಾಗಲಿಲ್ಲ, ಮಿತ್ರ ದ್ರೋಹ ಲಾಗಲಿಲ್ಲ, ಇವರಿಗೆ ದೋಷವೇನು ಕಾರಣವಾಗುವುದಿಲ್ಲ. ಆದರೆ ಕುಲಕ್ಷಯನ್ನು ಮಾಡುವುದು ಪಾಪವೆಂದು ತಿಳಿದು ನಾವು ಈ ಪಾಪಕರ್ಮಗಳನ್ನಕ್ಕೆ ಮಾಡಬೇಕು ಅಂತ ಹೇಳುತ್ತಾನೆ. ಮತ್ತು ಎದುರಾಳಿಯು ಯುದ್ಧಕ್ಕಾಗಲಿ ಜೂಬುಜಿಗಳಾಗಲಿ ಅನ್ವಯಿಸುವುದಾಗಲಿ ಕ್ಷೇತ್ರನಾದರೂ ತಿರಸ್ಕರಿಸಲಾಗುವುದು. ಇಂಥ ಕಟ್ಟುಪಾಡಿಗೆ ನಾವು ಅವರಿಗೆ ಹೇಳಬೇಕು ಅಂತ ಹೇಳುತ್ತಾನೆ. ಮತ್ತು ಕೃಷ್ಣ ಇಲ್ಲಿ ದುರ್ಯೋಧನ ಎರಡು ಸೈನ್ಯಗಳನ್ನು ಕೃಷ್ಣ ಭಾಗ್ಯ ದೇವತೆಯ ಪತಿ, ಅವನು ತನ್ನನ್ನು ತಾನು ದುರ್ಬಲವಾಗದು ದಾರಿಯಲ್ಲಿ ನಡೆಯುತ್ತಾನೆ ಅಂತ ಹೇಳುತ್ತಾನೆ. ಮತ್ತು ವಿಷಕಮನು ಮನೆಯ ಬೆಂಕಿ ಹಚ್ಚುವನು, ಮಾರಕ ಆಯುಧಗಳಿಂದ ದಾಳಿ ಮಾಡುವುದು, ಸಂಪತ್ತನ್ನು ಲೂಟಿ ಮಾಡುವುದು, ಮತ್ತೊಬ್ಬನ ಭೂಮಿಯನ್ನು ವಶಕ್ಕೆ ಪಡೆದುಕೊಳ್ಳುವನು ಮತ್ತು ಮತ್ತೊಬ್ಬನ ಹೆಂಡತಿಯನ್ನು ಅಪಹರಿಸುವನು. ಇಂಥ ಅಕ್ರಮಗಳನ್ನು ಕೂಡಲೇ ಕೊಲ್ಲಬೇಕು. ಹಾಗೆ ಕೊಲ್ಲುವುದರಿಂದ ಪಾಪವನ್ನು ಪರಿವಾಗುವುದಿಲ್ಲ ಅಂತ. ಅಂದರೆ ಇಂಥವ್ರಿಗೆಲ್ಲ ನಾವು ಬಿಟ್ಟರೆ, ಹೊಡೆದ್ರೆ, ಆಮೇಲೆ ಕೊಲ್ಲರೆ ನಮಗೇನು ಪಾಪ ಬರುವುದಿಲ್ಲ. ಯಾಕೆಂದರೆ ಇವರೆಲ್ಲ ಮಾಡ್ತಿರೋದೇ ಪಾಪದ ಕೆಲಸ, ಮತ್ತೆ ನಮಗೆ ಯಾಕೆ ಬರ್ತೇಳಿ ಪಾಪ. ಮತ್ತು ದಿನನಿತ್ಯವಾಗಿ ಈ ಥರ ಯುದ್ಧಗಳು ವಿರುದ್ಧ ಆಕ್ರಮ ಮಾಡಿದ್ದೇನೆ. ಜಗತ್ತಿನ ಚರಿತ್ರೆಯಲ್ಲಿ ಸಮಯವಿಲ್ಲದಂಥ ಪಾಠವನ್ನು ಶ್ರೀರಾಮನು ಅವನಿಗೆ ಕಲಿಸಿದ. ಆದರೆ ಅರ್ಜುನನ ವಿರುದ್ಧ ಆಕ್ರಮಣ ಮಾಡಿದವನು ವಿಷವಾಗದಿದ್ದರು. ಈ ಥರ ಆದರೆ ಏನು ಮಾಡುತ್ತಾರೆ ಅಂತ ಕೃಷ್ಣ ಹೇಳುತ್ತಾನೆ. ಆವಾಗ ಹೇಳುತ್ತಾನೆ ಅರ್ಜುನ, ನಾವು ಯುದ್ಧ ಮಾಡೋದ್ನಲ್ಲಿ ಯಾವುದು ವಿಚಾರ ಮಾಡಬಾರ್ದು, ನಾವು ಎಲ್ಲದಕ್ಕೂ ಮುನ್ನುಗ್ಗಡಿಬೇಕು ಅಂತ ಹೇಳುತ್ತಾನೆ. ಇವತ್ತು 35ನೇ ಮತ್ತು 36ನೇ ಒಂದು ಶ್ಲೋಕ ಮುಗಿಸಿದ ನಂತರ ನಾವು ನಿರಂತರವಾಗಿ ಒಂದು ಶ್ಲೋಕ ಹೇಳ್ತೀವಿ. ಯಾವ ಶ್ಲೋಕಪ್ಪ ಅಂದರೆ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ರಾಮ್ ಹರೇ ರಾಮ್ ಹರೇ ರಾಮ್ ಹರೇ ಹರೇ. ಈ ಶ್ಲೋಕವನ್ನು ನಾವು ದಿನನಿತ್ಯವಾಗಿ ಜಪ ಮಾಡಲೇಬೇಕು. ಯಾಕಪ್ಪ ಅಂದರೆ ಕೃಷ್ಣನ ಒಂದು ಶ್ಲೋಕ ಹೇಳಿದ ನಂತರ ನಾವು ದಿನನಿತ್ಯ ಭಗವದ್ಗೀತೆ ಹೇಳಿದ್ನಕ್ಕೂ ಯೂಸ್ ಆಗುತ್ತೆ ಮತ್ತು ನಾವು ತಿಳ್ಕೊಂಡಕ್ಕೂ ಯೂಸ್ ಆಗುತ್ತೆ. ಮತ್ತು ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ, ನನ್ನ ವಿಡಿಯೋ ಅಪ್ಡೇಟ್ ಸಿಗುತ್ತೆ. ಮತ್ತು ನಿಮಗೆ ಕರೆಕ್ಟಾಗಿ ಕೇಳೋಕ್ಕೆ ಆಗಲಿ ತಿಳಿಸೋಕ್ಕೆ ಆಗಲಿ ಏನಾದರೂ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಅದಕ್ಕೆ ನಾನು ಸಂಪೂರ್ಣವಾಗಿ ನಿಮಗೆ ತಿಳಿಸಿ ಹೇಳುತ್ತೇನೆ. ಮತ್ತು ನನ್ನ ಚಾನಲ್ಗೆ ನೀವೆಲ್ಲರೂ ಬಂದಿದ್ದಕ್ಕೆ ಎಲ್ಲರಿಗೂ ಸುಸ್ವಾಗತ. ಓಕೆ, ಬಾಯ್. Nanu Nimma Kannadiga Yash.
ਕੀ ਲਿਖੀ ਐ ਮੇਰੀ ਰਾਸ਼ੀਆਂ ਮੈਂ, ਤੇਰੀ ਚੜ੍ਹਦੀ ਜਵਾਨੀ ਮੇਰਾ ਪਾਰਾ ਗੋਰੀ, ਕਰਵਾ ਕੇ ਹਟੇਗਾ ਕੋਈ ਕਾਰਾ ਗੋਰੀ। ਚੰਡੀ।